ಸ್ನೇಹಿತರೆ, ನಮ್ಮ ತಕ್ಷಶಿಲಾ ಗುರುಕುಲಕ್ಕೆ ಬರಬೇಕಂದ್ರೆ ನೋಡಿ, ಇದು ನೆಲಮಂಗಲ, ಆ ಕಡೆಯಿಂದ ನೆಲಮಂಗಲ ಬರುತ್ತೆ. ಈ ಕಡೆ ನೋಡಿ, ಟೋಲ್ ಗೇಟ್ ಕಾಣುತ್ತೆ, ಟೋಲ್ ಕಾಣುತ್ತೆ ನೋಡಿ. ಅದು ಹಾಸನ್ ಹೋಗುತ್ತೆ, ಮಂಗಳೂರಿಗೆ ಹೋಗುತ್ತೆ, ಕುಣಿಗಲ್ಗೆ ಹೋಗುತ್ತೆ. ಆ ಪಕ್ಕದಲ್ಲೇ ಇದೆ ನೋಡಿ, ಇನ್ನು ಆ ಕಡೆಗಿರುತ್ತೆ ಟೋಲು. ಈ ಪಕ್ಕದಲ್ಲಿ ಇದೆ ನೋಡಿ, ಇದು ಸೋಲದೇವನಹಳ್ಳಿ ಲೀಲಾವತಿ ಸಮಾಧಿ. ಲೀಲಾವತಿ ಸಮಾಧಿಗೆ ಹೋಗುವಂಥ ದಾರಿ ಇದು, ಸೋಲದೇವನಹಳ್ಳಿ ರೋಡು. ಅಲ್ಲಿ ಮಂಚನಹಳ್ಳಿ ಕ್ರಾಸ್ ಅಂತ ಬರುತ್ತೆ, ಅಲ್ಲಿ ಲೆಫ್ಟ್ ತಗೋಬೇಕು. ಮಂಚನಹಳ್ಳಿ ಕ್ರಾಸಿಂದ ಲೆಫ್ಟ್ ತಗೋಬೇಕು. ಅಲ್ಲಿ ಒಂದು ಟ್ಯಾಂಕ್ ಕಾಣುತ್ತೆ, ಟ್ಯಾಂಕಿಂದ ಒಳಗಡೆ ಬಂದರೆ ನಮ್ಮ ಗುರುಕುಲ ಸಿಗುತ್ತೆ. ಈಗ ಬರೋರು ಆ ಕಡೆಯಿಂದ ಬರೋರು ಅಲ್ಲಿ ಗಾಂಧಿಧಾಮ ಅಂತ ಬರುತ್ತೆ. ಗಾಂಧಿಧಾಮದಿಂದ ಸ್ಟ್ರೇಟ್ ಹೋದರೆ ಮಂಚನಹಳ್ಳಿ ಬರುತ್ತೆ. ನೋಡ್ತಾ ಇದ್ರಿ ಅಲ್ಲ, ನೀವು ತೋರಿಸಿದ್ನಲ್ವ ಟೋಲು, ಲೆಫ್ಟ್ ತಗೊಂಡ್ರೆ ಇದು ರೋಡಿಗೆ ಬರ್ತೀವಿ. ಮುಂದೆ ಹೋದರೆ ಲೀಲಾವತಿ ಸಮಾಧಿ, ಸೋಲದೇವನಹಳ್ಳಿ. ಈ ಕಡೆಗೆ ವನಸಂದ್ರ ಗಾಂಧಿಧಾಮ, ವನಸಂದ್ರ ಗಾಂಧಿಧಾಮ ಅಂದರೆ ಹಾಸನ ಕಡೆಯಿಂದ ಬರೋರಿಗೆ ನೇರವಾಗಿ ಗಾಂಧಿಧಾಮದಿಂದ ಹಿಂಗೆ ಮಂಚನಹಳ್ಳಿ ಕ್ರಾಸಿಗೆ ಬರುತ್ತೆ. ಇದು ನಮ್ಮ ಕಡೆಗೆ ಗುರುಕುಲಕ್ಕೆ ಹೋಗೋ ರಸ್ತೆ. ಅಲ್ಲಿ ಟ್ಯಾಂಕ್ ಕಾಣುತ್ತೆ ನೋಡಿ, ಆ ಟ್ಯಾಂಕ್ ಹತ್ರ ಬರಬೇಕು. ಇದನ್ನು ಮಂಚನಹಳ್ಳಿ ಕ್ರಾಸ್ ಅಂತ ಕರೀತಾರೆ. ಮಂಚನಹಳ್ಳಿ ಕ್ರಾಸ್ ಇಲ್ಲಿ ಬರಬೇಕು. ಅಲ್ಲಿಂದ ಆ ಟ್ಯಾಂಕ್ ಹತ್ರ ಬಂದು ಅಪೋಸಿಟ್ ಹೋಗ್ಬೇಕು. ಸ್ನೇಹಿತರೆ, ಓವರ್ ಟ್ಯಾಂಕ್ ತೋರಿಸಿ. ಇದು ಮಂಚನಹಳ್ಳಿ ಕ್ರಾಸಲ್ಲಿರುವ ಓವರ್ ಟ್ಯಾಂಕ್. ಇಲ್ಲಿ ಬಂದು ಅಪೋಸಿಟ್ಟು ಶ್ರೀ ಸಾಯಿ ಲೇಔಟ್ ಅಂತ ಇದೆ ನೋಡಿ. ಶ್ರೀ ಸಾಯಿ ಲೇಔಟ್ ಅಂತ ನೋಡಿ. ಹಾಗೆ ಸ್ಟ್ರೇಟ್ ಬನ್ನಿ. ಸ್ಟ್ರೇಟ್ ಬಂದು ಬಲಗಡೆ ತಗೋಬೇಕು. ಬಲಗಡೆ ನಾಲ್ಕನೇ ಕ್ರಾಸ್, ನಾಲ್ಕನೇ ಕ್ರಾಸಲ್ಲಿ ಮೇಲೆ ಜಾಂಡ ಇರುತ್ತೆ, ಮೇಲೆ ಜಾಂಡ ಇರುತ್ತೆ, ಅದು ಗುರುಕುಲ. ಕೊಪ್ಪದಿಂದ ಬರುವಂಥ ರೋಡು, ತಾವರೆಕೆರೆ ಹಳ್ಳಿ, ಮಂಚನಹಳ್ಳಿ ಹಿಂಗೆ ಬರುತ್ತೆ. ಹಂಗೆ ಬರೋರು ಈ ರೂಟಿಗೆ ಬರಬೇಕಾಗುತ್ತೆ. ಈಗ ನಾನು ಹೈವೇ ರೂಟಿನ ನಿಮಗೆಲ್ಲ ತೋರಿಸಿದೆ, ಹೈವೇದಿಂದ ಹೆಂಗೆ ಬರಬೇಕು. ಇದು ತಾವರೆಕೆರೆಯಿಂದ ಬರೋರು, ನೆಲಮಂಗ ಆ ಕಡೆ ನೆಲಮಂಗದಿಂದ ಬರೋರು ಕೂಡ ಸೊಂಡೆಕೊಪ್ಪ ಬಂದು ಬೋಳ್ಮರನಹಳ್ಳಿ ಬಂದು ಆಮೇಲೆ ಇಲ್ಲಿ ಮಂಚನಹಳ್ಳಿ ಬರಬೇಕಾಗುತ್ತೆ. ಇದನ್ನು ತೋರಿಸಿ.